Vijayanagara breaking ಸುದ್ದಿ. ವರ್ಷದ ಮೊದಲ ಮಳೆರಾಯನ ಆರ್ಭಟದ ಮಳೆ ಗಾಳಿಯ ರಭಸಕ್ಕೆ ಮಂಗಳಮುಖಿಯರ ಗುಡಿಸಲು ನೆಲಸಮ. Vijayanagara ಜಿಲ್ಲೆಯ ಪಟ್ಟಣದ ಸಂಡೂರು ರಸ್ತೆ ಹತ್ತಿರ ಇರುವ ನೂತನ ಸರ್ಕಾರಿ ಆಸ್ಪತ್ರೆ ಹಿಂಭಾಗ ನೀರಿನ ಕಾಲುವೆ ಹತ್ತಿರ ನಡೆದ ಘಟನೆ. ಮಧ್ಯರಾತ್ರಿಯಲ್ಲಿ ಭಯಂಕರವಾದ ಮಳೆಗಾಳಿ ಸುರಿದು ಬಡತಕ್ಕೆ ಮಂಗಳಮುಖಿಯರ ಗುಡಿಸಲುಗಳು ಬೀದಿ ಪಾಲಾಗಿದ್ದಾವೆ. ಇವರು ಭಿಕ್ಷಾಟನೆ ಮಾಡಿ ಜೀವನ ಸಾಗಿಸುತ್ತಿದ್ದಾರೆ. ಇವರ ಸುಮಾರು ವರ್ಷಗಳಿಂದ Vijayanagara ಜಿಲ್ಲೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ Sandur road AC office canal ಪಕ್ಕಕ್ಕೆ, ಜಿಲ್ಲಾ ಆಸ್ಪತ್ರೆಯ ಪಕ್ಕಕ್ಕೆ ಅವರು ಭಿಕ್ಷಾಟನೆ ಮಾಡಿದಂತಹ ದುಡ್ಡಿನಲ್ಲಿ 15ರಿಂದ 20 ಸಾವಿರ ರೂಪಾಯಿಗಳು ಖರ್ಚು ಮಾಡಿ ಕೆನಲ್ ಪಕ್ಕದಲ್ಲಿ ಗುಡಿಸಲು ಹಾಕಿಕೊಂಡು ಸುಮಾರು ಗುಡಿಸಲುಗಳು ಇದ್ವು. ಯಾಕೆಂದ್ರೆ ಇವರನ್ನ ಯಾರೂ ಸೇರುವುದಿಲ್ಲ. ಇವರ ಜೀವನದ ಜೊತೆಗೆ ಆಟ ಆಡ್ತಕ್ಕಂತಹ ಜನರು ಇವರ ಬಗ್ಗೆ ಅಸಹಾಯಕವಾಗಿ ಮಾತಾಡ್ತಾರೆ. ಅಂತ ಜನರ ಮಧ್ಯೆ ನಮ್ಮ ಜೀವನವನ್ನ ಹೇಗೆ ಬಾಳುವುದು ಎಂಬ ಅವರಿಗೆ ಚಿಂತೆ. ಹೀಗಾಗಿ ಸುಮಾರು ಸಲ ಸರ್ಕಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸ್ಥಳೀಯ ಶಾಸಕರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿಯವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಸುಮಾರು ದಿನಗಳಿಂದ ಮನವಿ ಮಾಡುತ್ತಾ ಬಂದಿದ್ದಾರೆ ಎಂದು ತಿಳಿದು ಬಂದಿದೆ. ಮಂಗಳಮುಖಿಯರ ಕುಟುಂಬಗಳಿಗೆ ಸರಿಯಾದ ಭೂಮಿ ಹುಡುಕಿ 1 ಎಕರೆ ಭೂಮಿಯನ್ನ ಕೊಡಿ, ನಾವು ಎಲ್ಲ ಕುಟುಂಬದವರು ಅದರಲ್ಲಿ ಇರ್ತೀವಿ, ನಮ್ಮ ಬದುಕು ಬಾಳು ಬೀದಿ ಪಾಲಾಗಿದೆ ಎಂದು ಹೇಳುತ್ತಿದ್ದಾರೆ. ಚುನಾವಣೆ ಬಂದಾಗ ಮಾತ್ರ ನಾವು ನೆನಪಾಗುತ್ತೇವೆ, ನಮ್ಮ ಮತ ಅವರಿಗೆ ಗೊತ್ತಾಗುತ್ತದೆ. ಚುನಾವಣೆ ಮುಗಿದ ನಂತರ ನಾವು ಯಾವ ಅಧಿಕಾರಿಗಳಿಗೂ ನೆನಪು ಬರುವುದಿಲ್ಲ. ಇವತ್ತು ನಮ್ಮ ಬಾಳು ಬೀದಿ ಪಾಲಾಗಿದೆ. ನಗರಸಭೆ ಕಮಿಷನರ್, ಸ್ಥಳೀಯ ಶಾಸಕರೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮ ಸ್ಥಳಕ್ಕೆ ಬಂದು ಭೇಟಿ ನೀಡಿ ನೋಡಿ ನಮ್ಮ ಬಾಳು ಏನಾಗಿದೆ. ನಾವು ಈ ದಿನ ರೋಡ್ ಪಾಲಾಗಿದ್ದೇವೆ. ನಮ್ಮ ಸಮಸ್ಯೆ ಕುರಿತು ನಿಮಗೆ ಕೇಳಲು ಹಕ್ಕಿಲ್ವಾ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಅಥವಾ ನಾವು ಮನುಷ್ಯರಲ್ಲವೇ? ನಮ್ಮ ಗೋಳು ಅಳಲು ಯಾರ ಮುಂದೆ ತೋಡಿಕೊಳ್ಳಬೇಕು? ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ದಯಮಾಡಿ ನಮಗೆ 1 ಎಕರೆ ಭೂಮಿಯನ್ನ ನೀಡಬೇಕು. ಇದು ನಮ್ಮ ಮನವಿ. ಎಲ್ಲ ಅಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ನಿಮ್ಮ ಮುಂದೆ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ ಎಂದು ಮಾಧ್ಯಮದ ಎದುರು ತಿಳಿಸಿದ್ದಾರೆ. ಮುಂದಿನ ದಿನ ಇಲ್ಲವಾದರೆ ನಮಗೆ ವಿಷವಾದರೂ ಕೊಟ್ಟು ಬಿಡಿ, ನಾವು ಪ್ರಾಣ ಕಳೆದುಕೊಳ್ಳಲು ಸಿದ್ಧವಾಗಿದ್ದೇವೆ. Vijayanagara ಜಿಲ್ಲೆ ನಿನ್ನೆ ರಾತ್ರಿ ನಡೆದ ಭಯಂಕರ ಘಟನೆ ಎಂದು ತಿಳಿದು ಬಂದಿದೆ. Bureau report M Shashinal Sharif, Vijayanagara. ನಿರಂತರ ವೀಕ್ಷಿಸುತ್ತೀರಿ Kanaka TV kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka TV kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ. Vijayanagara ಚಿಗುರು ಸೇವಾ ಸಮುದಾಯದ ಅಧ್ಯಕ್ಷರು ಮತ್ತು MJSP ಸದಸ್ಯರು. ಏನಪ್ಪ ವಿಷಯ ಅಂದ್ರೆ, ನಿನ್ನೆ ಬಂದಂತ ಗಾಳಿ ಮಳೆ ಬಿರುಗಾಳಿಯಿಂದ ನಮ್ಮ ಗುಡಿಸಲುಗಳೆಲ್ಲ ನೆಲಕ್ಕೆ ಉರುಳಿದಾವೆ. ನಾವೇನು 37 ಗುಡಿಸಲುಗಳು ಏನು ಹಾಕೊಂಡಿದೀವಿ, ಅದರಲ್ಲಿ ಒಂದು 17 ಗುಡಿಸಲುಗಳು ನೆಲಕ್ಕೆ ಬಿದ್ದಿದ್ದಾವೆ. ರಾತ್ರಿ ನಾವ್ ಇಲ್ಲೇ ಕೂತಿದ್ವಿ. 11:40ರಿಂದ 12 ಗಂಟೆ ಒಳಗಾಗಿ ಕರೆಂಟ್ ವೈರು ಎಲ್ಲ ಕಿತ್ತಿ ತಳಗಡೆ ಬಿತ್ತು. ಅವಾಗ ಏನಾದ್ರೂ ನಾವ್ ಇಲ್ಲೇ ಇದ್ದಿದ್ರೆ ನಮ್ಮ ಪ್ರಾಣ ಅಂತೂ ಹೋಗೋದು ಗ್ಯಾರಂಟಿ. ನಾವಿವಾಗ ರಾತ್ರಿ ಅಷ್ಟೊತ್ತಿನಲ್ಲಿ ನಮ್ಮ ತಂಗಿ, ನಮ್ಮ ಸಿಸ್ಟರ್ಸ್ ಫೋನ್ ಮಾಡಿ ಮನೆ ಬಾ, ಮಳೆ ಬಾ, ಗಾಳಿ ಬಾಳ ಬರ್ತಾ ಇದೆ ಅಂತೇಳಿ ಎಲ್ರಿಗೂ ಕರೆದಾಗ ಅವ್ರವ್ರ ಮನೆಗಳಿಗೆ ಅವ್ರವ್ರು ಸೇರ್ಕೊಂಡಿದ್ವಿ. ಇನ್ನು ಕೆಲವು ಜನ ನಮ್ಮ ಮನೆ, ನನ್ನ ಮೇಲೆ ಒಂದು ಬಾಡಿಗೆ ಇದೆ, ಆ ಮನೆಯಲ್ಲಿ ಎಲ್ಲರೂ ಉಳ್ಕೊಂಡಿದ್ವಿ. ಆವಾಗ ಏನಾಯ್ತಂದ್ರೆ, ನಾನು ರಾತ್ರಿ ಮತ್ತೆ ಬರೋಣ ಅಂತ ಬಂದ್ರೆ ಪೂರ್ತಿ ಇನ್ನೂ ಜಾಸ್ತಿ ಮಳೆ ಗಾಳಿ ಆಗಿರೋ ಕಾರಣವಾಗಿ ನಾನು ಬೆಳಗ್ಗೆ ಬಂದೆ. ಬೆಳಗ್ಗೆ ಬಂದು ನೋಡಿದಾಗ ಎಲ್ಲ ಗುಡಿಸಲುಗಳು ನೆಲಕ್ಕುರುಳಿದ್ವು. ಆಮೇಲೆ ನನ್ನ ಗುಡಿಸಲುಗಳ ಮುಂದೆ ಇರುವಂತ ಚೆತ್ತು ಕೂಡ ತಳಗಡೆ ಬಿದ್ದಿದೆ. ಇನ್ನೆಲ್ಲವೂ ಬಾಗ್ಬಿಟ್ಟಿದೆ. ಅದರಲ್ಲಿ ವಾಸ ಮಾಡ್ಲಿಕ್ಕೆ ಆಗಲ್ಲ. ಇನ್ನ ನಾವು ಸುಮಾರು 35ರಿಂದ 40 ಸಾವಿರ ಖರ್ಚು ಮಾಡಿ ನಾವೇನು ಗುಡಿಸಲುಗಳು ಹಾಕೊಂಡ್ವಿ, ಅದು ಪ್ರಯೋಜನನೇ ಇಲ್ದಂಗಾಯ್ತು. ಆಮೇಲೆ HR Gaviyappa ಅಂದ್ರೆ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಭೇಟಿ ಕೊಟ್ವಿ. ಸರ್, ನಮ್ದು ಹಿಂಗಿದೆ ಪರಿಸ್ಥಿತಿ, ಹುಳ ಉಪ್ಪಡಿ ಬರ್ತಾ ಇದೆ, ಕೆಲವು ಜನಕ್ಕೆ ಚೋಳ್ ಕಚ್ಚಿದೆ ಅಂತೇಳಿ ಎಲ್ಲ ತಿರ್ಗಾಡಿದ್ವಿ. ಯಾರೂ ನಮಗೆ ಸ್ಪಂದಿಸ್ಲಿಲ್ಲ. ಆಮೇಲೆ ಜಮೀರ್ ಅಹಮದ್ ಖಾನ್ ಸರ್ ಅವ್ರಿಗೂ ನಾವ್ ಹೇಳಿದ್ವಿ, ಸರ್ ನಮಗೆ ಮನೆ ಇಲ್ಲ ವಾಸ ಮಾಡಕ್ಕೆ. ಅವ್ರು ಎಷ್ಟು ಸತಿ ಬಂದ್ರೆ ಅಷ್ಟು ಸತಿ ಅವ್ರಿಗೆ ಕಾಲ್ ಬಿಟ್ಟು ನಾವು ಅದೇ ಅಪ್ಲಿಕೇಶನ್ಗಳನ್ನು ಕೊಟ್ಟಿದೀವಿ, ನಮ್ಗೆ ವಸತಿ ಕೊಡಿ, ವಸತಿ ಮಾಡ್ಕೊಡಿ ಅಂತೇಳಿ. ನಾವು ಒಂದೊಂದು ರೂಪಾಯಿ ಭಿಕ್ಷಾಟನೆ ಮಾಡಬೇಕು, ಇಲ್ಲ ಸೆಕ್ಸ್ ವರ್ಕ್ ಮಾಡಬೇಕು, ಅದು ಬಿಟ್ರೆ ಇನ್ನೇನೂ ಇಲ್ಲ.
ಹಂಗಾಗಿ ನಾವು ಅದನ್ನ ಮಾಡ್ಬಿಟ್ಟೆ ಇವು ಗುಡಿಸಲುಗಳನ್ನ ಹಾಕೊಂಡಿವಿ. ಅಷ್ಟು ದುಡ್ಡು ಖರ್ಚು ಮಾಡಿ ಇವಾಗ ನಮ್ಗೆ ಇರಕ್ಕೆ ವಾಸ ಇಲ್ಲ. ದಯವಿಟ್ಟು ಸರ್ಕಾರಕ್ಕೆ ನಾವು ಬೇಡ್ಕೊಳ್ಳೋದೇನಂದ್ರೆ, ಈ ರಾಜ್ಯ ಸರ್ಕಾರದಿಂದ ನಮ್ಗೆ ಏನು ವಸತಿ ಇದು ಬಜೆಟ್ ಆಗಿಲ್ಲ, ಈ ಸಮಾವೇಶದಲ್ಲಿ ಬಜೆಟ್ ಆಗಿಲ್ಲ. ಮುಂದಿನ ಸತಿ ಆದ್ರೂ ನಮಗೆ ವಸತಿ ಮಾಡ್ಕೊಡ್ಬೇಕು. ಆಮೇಲೆ ನಮಗೆ ಈ ಏನ್ ನಾವು ಜಾಗ ಕೇಳಿದ್ವಿ, 1 ಎಕರೆ ಜಾಗವನ್ನ ನಮಗೆ ಕೊಟ್ರೆ ಆ 1 ಎಕರೆ ಜಾಗದಲ್ಲಿ ನಾವು ಎಷ್ಟು ಜನ ಇದೀವಿ ಅಷ್ಟು ಜನ ನಾವು ಒಂದೊಂದು ಗುಡಿಸಲುಗಳನ್ನ ಹಾಕೊಂಡು ಚಿಕ್ಕದೇ ಆಗ್ಲಿ, 10 10 ಸೈಜಲ್ಲೇ ಒಬ್ಬೊಬ್ರು ಇರೋ ತರ ಆಗ್ಲಿ ನಾವು ಗುಡಿಸಲುಗಳನ್ನ ಮಾಡ್ಕೊಂತೀವಿ ಅಂತ ಹೇಳಿ ಕೇಳ್ತಾ ಇದೀವಿ ಸರ್ಕಾರಕ್ಕೆ. ಆಮೇಲೆ ನಮ್ಮ Vijayanagara HR Gaviyappa MLA ಅವ್ರಿಗೆ ಕೇಳ್ಕೊಳೋದಿಷ್ಟೇ, ನಮಗೆ ಆದಷ್ಟು ಬೇಗ ನಮ್ಮ ಮನೆಗಳನ್ನ ನಮಗೆ ಕೊಡಿ, ನಮ್ಮ ಮನೆಗಳ ವಸತಿಯನ್ನ ಕೊಡಿ ಅಂತ ಬೇಡ್ಕೊಂತ ಇದೀವಿ ಕೈ ಮುಗಿದು. ನಾವು ಎಲ್ಲರಿಗೂ ಈ ವಿಜಯನಗರದಲ್ಲಿರುವಂತ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೆ ಕೇಳ್ತಾ ಇದೀವಿ, ಎಲ್ಲರ ಹತ್ರ ತಿರುಗಾಡಿದೀವಿ. ಆದಷ್ಟು ಬೇಗ ನಮಗೆ ಮನೆಗಳ ವ್ಯವಸ್ಥೆ ಮಾಡಿಕೊಡಿ, ಕೈ ಮುಗಿದು ಕೇಳ್ತಾ ಇದೀವಿ.